ಇವಾಗ ಮೂರು ಜನ ಸೇರ್ಕೊಂಡು ಒಂದು ಅಡುಗೆ ಮಾಡ್ತಾರೆ.
ಇವಳೇ ಒಂದು ಚೈಲ್ಡು, ಇವಳು ಇನ್ನೊಂದು ಚೈಲ್ಡ್ ಆಗಿದೆ. ಇವಳು ದೊಡ್ಡ ಚೈಲ್ಡ್, ಇವಳಿಗೆ ಇನ್ನೊಂದು ಮಗು ಇದೆ, ಮಲಗಿದ್ದಾನೆ. ಸೊ ಇನ್ನು ನಾವು ಪ್ಲಾನಿಂಗ್ ಅಲ್ಲಿ ಇದ್ದೀವಿ, ಅವನಿನ್ನೂ ಮಲಗಿದ್ದಾನೆ. ಸೊ ಎದ್ದ ಮೇಲೆ ತೋರಿಸ್ತೀನಿ, ಮಗು ಎದ್ದ ಮೇಲೆ ತೋರಿಸ್ತೀನಿ.
ಎದ್ದು.
ಸೊ ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಗಸ್ಕೊಳ್ಳೆ.
ಇವಾಗ ಮೂರು ಜನ ಸೇರ್ಕೊಂಡು ಒಂದು ಅಡುಗೆ ಮಾಡ್ತಾರೆ. ಹೆಂಗ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಎಂಡ್ ಆಫ್ the day ತಿನ್ನೋ ಥರ ಇದ್ರೆ ಓಕೆ. ನೋಡೋಣ ಈಗ ಏನೇನು ಮಾಡ್ತಿದ್ದಾರೆ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ.
ಇಲ್ಲೋಡು, ಒಂದು ಬೆಳ್ಳುಳ್ಳಿ ಸುಲಿಯಕ್ಕೆ ಮೂರು ಜನ ನಿಂತೀವಿ ಅದ್ರಲ್ಲಿ.
ಅಲ್ಲ, ಒಂದು ಬೆಳ್ಳುಳ್ಳಿಗೆ ಮೂವರು ಬಂದಿದ್ದಾರೆ.
ಇಲ್ಲ, ಶುಂಠಿ ಶುಂಠಿ
ಒಬ್ರು ಶುಂಠಿ, ಇವರು ಬೆಳ್ಳುಳ್ಳಿ.
ಇಬ್ಬರು ಬೆಳ್ಳುಳ್ಳಿ, ಇಲ್ಲಿ ಮಗ ಒಂದು, ಇಲ್ಲಿ ತಲೆ ತಿನ್ನಕ್ಕೆ.
ನೀನೇನು ಸುಲಿತ್ಯಾ ಮಗನೇ? ನೀನೇನು ಸುಲಿತ್ಯಾ? ಹಾಯ್.
ಇವು ನೋಡು ತರ್ಲೆ.
ನೋಡೋಣ, ಪ್ರತಿಯೊಂದು ನಾನು ಕ್ಯಾಪ್ಚರ್ ಮಾಡ್ತೀನಿ. ವೈಶು, ನಿನ್ನ ಫ್ಯೂಚರ್ ನನ್ನ ಕಣ್ಣ ಮುಂದೆ.
ಹಾಂ,
ಎಸ್, ಇವಾಗ
ತರ್ಲೆ ತರ್ಲೆ.
ಇಷ್ಟು ಬೆಳ್ಳುಳ್ಳಿ ಹಾಕದಾ?
ಬೆಳ್ಳುಳ್ಳಿ ಇಲ್ಲಿ ಬೆಳ್ಳುಳ್ಳಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತವ್ರೆ.
ಇಲ್ಲಿ ತೋರ್ಸ್, ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇವತ್ತು ನಾವು ಸಮಾಧಾನ ಸಮಾಧಾನ. ಇವತ್ತು ನಾವು ಚಿಕನ್ನು ಮತ್ತೆ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ. ಹುಳು ಹುಳು ಹುಳು.
ಚಿಕನ್ ಗ್ರೇವಿ ಮಾಡ್ತಾ ಇದ್ದಾರೆ.
ಇವರಿಬ್ರು ನಮಗೆ ರೇಗಿಸ್ತಾ ಇದ್ದಾರೆ ಏನೋ.
ಚಿಕನ್ ಮತ್ತೆ ಚಿಕನ್ ಗ್ರೇವಿ.
ಅವನು ವ್ಲಾಗ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ನೋಡೋಣ. ಹೈ, ನೋಡೋಣ.
ಇವತ್ತೆಲ್ಲ friends ಎಲ್ಲ ಸೇರ್ಕೊಂಡಿದ್ದೀವಿ. ನಾವೆಲ್ಲ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸು. ಈ ಹುಡುಗಿ ಹೊಸ ಇಲ್ಲಿ ಕ್ಯಾಮ್ರಾ ಹಿಡಿದಿದ್ದಲ್ಲ, ಅವಳು ಮಾತ್ರ ಅವಳು ಯಾವುದು ಒಂದು ವರ್ಷ 2
ಕ್ಯಾಮ್ರಾಮ್ಯಾನ್.
ಮುಸ್ತಾಫ.
ವರ್ಷ 2 ವರ್ಷ ಚಿಕ್ಕವಳು.
1-2 ವರ್ಷ.
ನನ್ನ ಫ್ರೆಂಡ್ಸಲ್ಲಿ ಅವಳು ಒಬ್ಬಳು ಸೇರ್ಕೊಂಡ್ಬಿಟ್ಟವಳೆ. ನನಗೆ ಎಷ್ಟು ಜನ friends ಆಗಿದ್ದಾರೆ ಎಲ್ಲ ಹುಡುಗಿಗೂ ಆಗಿದ್ದಾರೆ. ನಿಜ ಕಣೆ, ನೀನು ಅಬ್ಸರ್ವ್ ಮಾಡು, ನನ್ನ friends ಎಲ್ಲ ಅವಳ ಫ್ರೆಂಡ್ಸು, ಬಟ್
ಹೌದು, ಅವಳಿಗೆ friends,
ಅವಳ friends ಯಾರು ನಮಗೆ
ಅವಳ friends ಎಲ್ಲ ನನ್ನ friends ಇಲ್ಲ.
friends ಇಲ್ಲ.
friends ಇಲ್ಲ.
ಇಂಡೈರೆಕ್ಟಾಗಿ ನನಗೆ ಅದು ಮಾಡ್ತಾ
ಬೈತಾ ಇದ್ದಾರೆ,
ಬೈತಾ ಇಲ್ಲ.
ಇದ್ದಾಳೆ indirect.
ನಿನ್ friends ಯಾರು ನಮಗೆ ಗೊತ್ತಿಲ್ಲ, ನನ್ನ friends ಎಲ್ಲ ಇವಳಿಗೆ ಗೊತ್ತು.
ಗೊತ್ತಿಲ್ಲ, ಗೊತ್ತು, ಬೇಕಾದ್ರೆ ನೋಡು.
ಯಾಕೆ ಕುಡಿತಾ?
ಈಗೇನು ಈಗೇನು
ಸೊ ಚಿಕನ್ ಗ್ರೇವಿ
ನಾವೆಲ್ಲರೂ ಹೋದ್ರೆ ಬಾಳ ತರ ಹಿಂದೆ ಬರ್ತಾಳೆ, ಇವಳೆಲ್ಲರೂ ಹೋದ್ರೆ ನಮ್ನೇ ಬಿಟ್ಟೋಯ್ತಾಳೆ, ನಮ್ನ ಕರ್ಕೊಂಡೋಗಲ್ಲ.
ಕರ್ಕೊಂಡು ಹೋಗಲ್ಲ.
ಅವ್ರ friends ಅಟ್ಯಾಚ್ ಆಗಲ್ಲ.
ನಾನು ಎಲ್ಲೂ ಹೋಗೋದಿಲ್ಲ ನನ್ನ friends ಜೊತೆ.
ಹೋಯ್ತಾ ಇದೀನಿ ಅಂತಾನೆ ಹೇಳಲ್ಲ, ಏನಿಲ್ಲ, ಸುಮ್ನೆ ಹೋಯ್ತಾಳೆ.
ಅಲ್ಲ, ಅವಳು ನಮ್ಮ friends ಜೊತೆ ಬಿಟ್ಟರೆ ಯಾರು ಅವ್ರ friends ಜೊತೆ ಕೂಡ ಹೋಗಲ್ಲ.
ನನ್ನ friends ಜೊತೆ ಎಲ್ಲೂ ಹೋಗಿಲ್ಲ ನಾನು. ಯಾವ್ದಾದ್ರು ವಿಡಿಯೋದಲ್ಲಿ
ಯಾಕೆ ನನ್ನ friends ಎಲ್ಲ ಅವಳಿಗೆ ಕ್ಲೋಸ್ ಆಗಿದ್ದಾರೆ.
ಹೋಗು ನಿನ್ friends ಜೊತೆ ಹೋಗು.
ನೋಡು, ಹೋಗಿ ಇಂಡೈರೆಕ್ಟಾಗಿ ಆಟ್ ಮಾಡ್ತಾಳೆ. ಬ್ಯಾಡ್ ಕಮೆಂಟ್ ಹಾಕಿ ಅವಳಿಗೆ.
ಸೊ ನನ್ನ friends ಎಲ್ಲ ಅವಳ ಜೊತೆ ಕ್ಲೋಸ್ ಆಗಿದ್ದಾರೆ. ಅವಳು ನನಗೆ ಹೆಂಗೆ ತಗೊಂಡಾರೋ ಅವಳನ್ನ ಹಂಗೆ ತಗೊಂಡಿದ್ದಾರೆ.
ಹಂಗೆ ತಾಂಡವ್ರು ನನ್ನ, ಬಡ್ಡಿಗೆ ತಾಂಡವ್ರು ನನ್ನ.
ದತ್ತು ದತ್ತು ತಗೊಂಡವ್ರು.
ಲೀಸಿಗೆ ಅವಾಗ ಹೊರ್ಟೋಗ್ತಾರೆ ಬಡ್ಡಿಗೆ.
ಸೊ ನಾವು ಇವಾಗ ಚಿಕನ್ ಗ್ರೇವಿ ಮಾಡ್ತಾ ಇದೀವಿ. ಹಂಗೆ ಇರುತ್ತೆ ತಮಾಷೆ, ಹರಟೆ ಎಲ್ಲ ಎಂಜಾಯ್ ಮಾಡಿ ನೀವು ಕೊನೆವರೆಗೂ ನೋಡಿ.
ಅವ್ಳು ತಿನ್ನೋದು ನಾನು ವಿಡಿಯೋ ಮಾಡ್ತೀನಿ. ಸೊ ಎಲ್ಲರೂ ಕೊನೆವರೆಗೂ ಮಿಸ್ ಮಾಡ್ದಿರ ನೋಡ್ತಾ ಇರಿ.
ಫುಲ್ ಎಂಜಾಯ್ಮೆಂಟ್, ಫುಲ್ ಎಂಜಾಯ್ಮೆಂಟ್ ಇರುತ್ತೆ.
ಆಯ್ತಾ?
ಸೊ ಇದು ಈ ಮಗು ಬಂದ್ಬಿಟ್ಟು ಕವನನ್ ಮಗು, ಅಂದ್ರೆ ಇವಳ ಮಗು.
ಇದನ್ನ ಮಲಗಿಸ್ಬಿಡೋಣ ಇವಣ್ಣ. ಇದು ಕವನ ಮಗು.
ಇವಳೇ ಒಂದು ಚೈಲ್ಡು, ಇವಳಿಗೆ ಇನ್ನೊಂದು ಚೈಲ್ಡ್ ಆಗಿದೆ. ಸೊ ಇವಳು ದೊಡ್ಡ ಚೈಲ್ಡ್, ಇವಳಿಗೆ ಇನ್ನೊಂದು ಮಗು ಇದೆ, ಮಲಗಿದ್ದಾನೆ. ಸೊ ಮಲಗಿದ ಆಮೇಲೆ
ಈ ಹುಡುಗಿಗೆ ಇನ್ನೂ ಆಗಿಲ್ಲ, ದೊಡ್ಡ ಚೈಲ್ಡ್ ಇದನ್ನು.
ಇದು ನಮ್ಮೆಲ್ಲರಿಗಿಂತ ದೊಡ್ಡ ಚೈಲ್ಡ್, ಈ ಹುಡುಗಿಗೆ ಇನ್ನೂ ಆಗಿಲ್ಲ.
ಇನ್ನು ನಾವು ಪ್ಲಾನಿಂಗ್ ಅಲ್ಲಿ ಇದ್ದೀವಿ, ಅವನಿನ್ನೂ ಮಲಗಿದ್ದಾನೆ. ಸೊ ಎದ್ದ ಮೇಲೆ ತೋರಿಸ್ತೀನಿ, ಮಗು ಎದ್ದ ಮೇಲೆ ತೋರಿಸ್ತೀನಿ.
ಎದ್ದು ಬಂತು.
ಇನ್ನು ಪ್ಲಾನಿಂಗ್
ಅಯ್ಯೋ, ಆ ಮಗ ಏನಿತ್ತು ನೋಡಿ.
ತೋರಿಸ್ಬೇಡ, ಮಲಗಿರೋದ್ಮೇಲೆ. ಸೊ ಅಪ್ಪ ಹಂಗೆ ನೋಡಿ, ಹುಡುಗಿರು ಹುಡುಗಿರಿದ್ರೆ ಹಿಂಗೆ ಆಗೋದು. ಸೊ ಅವನು ಎದ್ದ ಮೇಲೆ, ಅವನು ಪಾಪು ಎದ್ದ ಮೇಲೆ ತೋರಿಸ್. ಅಮ್ಮ ಆಯ್ತಲ್ಲ.
ಈ ಹುಡುಗಿಗೆ ಏನೋ ಆಯ್ತು.
ನಂಗೆ ಅವಳು ಹಂಗ
ಇದು ಬ್ಯಾಡ್ ಕಮೆಂಟ್ ಹಾಕಿ ಈಗ ಆಡ್ತಾಳೆ.
ಅಲ್ಲ ಅವಳು.
ಇಲ್ಲ ನೋಡಿ, ಒಂದು ತರಲೆ ಎಲೆ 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 ಇಂಥ ಒಬ್ರಿದ್ರೆ ಮುಗಿದ ಕತೆ. ಇಲ್ಲಿ ನೋಡಿ, ಇವಳು ಕೊತ್ತಂಬರಿ ತೊಳೆದು ಹಾಕ್ತಾ ಇದ್ದಾಳೆ, ಕೊತ್ತಂಬರಿ ಪುದೀನ. ನಿಂದು ಕಾಣುತ್ತೀಗ ಫ್ಯೂಚರ್.
ಇಲ್ಲಿ ತೋರಿಸಿ.
ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆರಾಮ ಬೇಕೀಗ ಅವನಿಗೆ. ನೋಡಿ, ನಾವು ಟಿವಿಗೆ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ.
ಹಲೋ.
ಈ ಕಡೆ ಹಂಗೆ ಚಿಕನ್ ರೆಡಿ ಮಾಡ್ತಾಳೆ ಇವಳು. ಇವಳು ತಿಂಡಿ ಗಿಂಡಿ ಎಲ್ಲ ಹೆಂಗೆ ಇಟ್ಟವಳೆ, ಆಪಲ್ ಅಂತೆ, ಬಿಸ್ಕೆಟ್ ಅಂತೆ, ಏನೇನೋ ಇಟ್ಟಾಳೆ.
ಯಾವ ರೋಡ್ ಅಂತ ಹೇಳು ಸ್ವಲ್ಪ.
ಇವಳು ಹುಟ್ಟು ತಿಂಡಿ ಬರ್ತಾಳೆ, ಸ್ವೀಟ್ ತಿಂತಾಳೆ, ಹೋಯ್ತಾಳೆ.
ಹಾ.
ಅವಾಗ್ಲಿಂದ ಇದೇ ಮಾಡ್ತಾಯಿದ್ದಾಳೆ ಇವಳು. ನೋಡಿ ಹೆಂಗೆ ತಿನ್ಕೊತಾಳೆ. ತಿಂದ್ಲು, ಖಾಲಿನೇ ಮಾಡಿಬಿಟ್ಲು. ಅಯ್ಯೋ ನಿನ್ನ ಬಾಯಿಗಿಷ್ಟು.
ಲೆಫ್ಟ್ ತಗೊಂಡು ಬಂದಿದ್ದೆ, ಕರೆಕ್ಟಾಗಿ ಆಯ್ತು.
ನೋಡಿ, ಫುಲ್ ಎಂಜಾಯ್ ಮಾಡ್ತಾಯಿದ್ದೀವಿ ಇವತ್ತು.
ಏನಾಯ್ತು ಅಕ್ಕಪಕ್ಕ ಹೇಳು ಸ್ವಲ್ಪ.
ನಾನು ಇದು ಎತ್ಕೊಂತೀನಿ,
ಅಪ್ಪ ನಿನ್ ಕಡೆ ಹೇಳ್ಬೇಕಲ್ಲ ಅನ್ಕೊಂಡು ಅಕ್ಕಪಕ್ಕ ಮನೆ ಐತೆ ಅಂತ ಅಡ್ರೆಸ್ ಹೇಳಂದ್ರೆ ಕಮ್ಮಿ.
ಬರ್ತಾನೆ ಇಲ್ಲ ಕಣ.
ಅಲ್ಲಿಂದ ಬಂದ್ಬಿಟ್ಟು ರೈಟಿಗೆ ತಗೋಣ, ರೈಟ್ ಪಕ್ಕದ ರೋಡನ್ನ ನಮ್ದು.
ಅವಳು ಇವಳು ಗಂಡನ ಅಡ್ರೆಸ್ ಹೇಳ್ತಾಳೆ ನಮ್ಮ ಅಣ್ಣಂಗೆ, ಸಂದೀಪ್ ಅಣ್ಣಂಗೆ, ನಮ್ಮ ಸಂದೀಪ್ ಅಣ್ಣಂಗೆ ಅಡ್ರೆಸ್ ಹೇಳ್ತಾಳೆ. ಇವಳು ನೋಡಿ, ಇವಳು ಮಗನ ಹಿಡ್ಕೊಂಡು ನಿಂತ್ಕೊಂಬಿಟ್ಟಾಳೆ. ತರಲಿ ಅವನು. ಸೊ ಇನ್ನೊಂದು ಪಾಪು ಇದೆ, ಅವನು ಸೈಲೆಂಟು. ತೋರಿಸ್ತೀನಿ, ಮಲಗಿದ್ದಾನೆ. ಸೊ ಹಾಗಾಗಿ
ಅಲ್ಲಿ ಐತ ಅಂತ ಲ್ಯಾಂಡ್ ಮಾರ್ಕ್ ಹೇಳ್ತಿರೋದು ನಾನು. ಇಲ್ವಾ? ಇವ್ರಿಗೆ ಬರೀ ತಿಂತಾನೆ ಇರುತ್ತೆ, ಹೊಟ್ಟೆ ಹಸ್ದಿತ್ತು.
ನೋಡೋಕೆ ಹಿಂಗೆ ಅವಳೆ ತೆಳ್ಳಗೆ, ತಿನ್ನೋದು ಮಾತ್ರ.
ಅಣ್ಣ, ಲೊಕೇಶನ್ ಕಳಿಸ್ಲಾ? ಈ ಕೆಳಗಡೆ ಕೆಂಪು ಸ್ಕೂಟಿ ಯಾವ್ದು
ಏಯ್, ಸೌಂಡ್ ಫೋನ್ ಬರ್ತಿತ್ತು ನೋಡು.
ಗೊತ್ತಾಯ್ತಾ? ಬರ್ತಿದ್ಯಾ? ಕವನ ಬರ್ತೈತೆ ನೋಡು ಅಣ್ಣ, ನನ್ನ ಫೋನ್ ಎಲ್ಲ ಕೆಂಪು ಸ್ಕೂಟಿ ಐತೆ, ಯಾವ್ದು?
ಎಲ್ಲ ರುಬ್ತಾ ಇದ್ದಾಳೆ ಮಿಕ್ಸರ್ಗೆ. ಸಂದೀಪನ ಚಿಕನ್ ತರ್ತೈತೆ, ಅದಕ್ಕೆ ಅಡ್ರೆಸ್ ಹೇಳ್ತಾ ಇರೋದು.
ಹಲೋ.
ಮುಗೀತಾ? ನಿಂಗೆ ಅಣ್ಣ ಜೊತೆ ಮಾತಾಡಿ. Video call, video call. So ಬನ್ನಿ. ಈಗ ಗೊತ್ತಾಯ್ತಾ ಅಣ್ಣಂಗೆ ಅಡ್ರೆಸ್ಸು?
ಏನಂತ? ಹಾ, ಗೊತ್ತಾಯ್ತು ಅಂತ ಬರ್ತಾ ನಾನು.
ಬನ್ನಿ, ಒಬ್ಳು ಕಸ ಗುಡಿಸ್ತಾಳೆ, ಇವಳ ಮಗ ಎದ್ದ, ಇವಳು ಎಲೆಕ್ಕ ನನ್ನ ಮಗ. ಹಾಯ್ ಮಾಡು, ಹಾಯ್ ಮಾಡು ಬಂದಾರ, ಹಾಯ್ ಮಾಡು. ಸೊ ಇಲ್ಲಿ ನೋಡಿ, ಒಬ್ಳು ಇಲ್ಲಿ ಪಾತ್ರೆ ತೊಳಿತಾಳೆ.
ಬೇಗ ಬೇಗ ಆಗ್ಬೇಕಲ್ಲ ಪಾಪ.
ಇಲ್ಲ ರೈಸಿಗೆಲ್ಲ ರೆಡಿ ಮಾಡ್ಕೊತ ಇದ್ವಿ, ಚಿಕನ್ಗೆಲ್ಲ ರೆಡಿ ಆಗೈತೆ, ಜಸ್ಟ್ ಫ್ರೈ ಮಾಡಬೇಕು. ಇವಾಗ ಅವಳ ಮಗ ಎದ್ದ, ಇವಳ ಮಗ ಮಲಗಿದ್ದಾನೆ ನೋಡಿ, ತೊಟ್ಲಲ್ಲಿ ಹಾಕಿದ್ದೀವಿ. ಅವಳ ಮುಖ ಮುಚ್ಕೋತಾಳೆ, ನಾಚ್ಕೋತಾಳೆ. ಏ ಹಾಯ್ ಮಾಡೋ ಗುಂಡು, ಒಯ್ ಒಯ್ ಪುಟ್ಟಮ್ಮ, ಒಯ್ ಮಾಡು. ಲೇಖ ನನ್ನ ಮಗ ಇದು, ಒಯ್. ಎಲ್ಲ ಒಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ಅವಳು ಚಿಕನ್ ತರಕ್ಕೆ ಹೋಗಿದ್ದಾಳೆ. ಸೊ ಅಷ್ಟೇ, ಇನ್ನೇನಿಲ್ಲ. ಬಂದ್ಲು ಬಂದ್ಲು ಬಂದ್ಲು. ಏ ಬಾರೆ, ಆಫ್ ಮಾಡಿದೆ. ನಾಚ್ಕೋತಾಳೆ. ಆಯ್ತು ಬಾ, ನನ್ನ ಕಡೆ ತಿರ್ಗ್ಸಿದ್ದೀನಿ ಕ್ಯಾಮ್ರಾ. ಏ ನನ್ನ ಕಡೆ ತಿರ್ಗ್ಸಿದ್ದೀನಿ ಕಣೆ ನೋಡು. ಅಯ್ಯೋ ಎಷ್ಟು ನಾಚ್ಕೊಂತಿಲ್ಲ.
ಈಗ ಇವಳು ಅನ್ನಕ್ಕೆ ಇಡ್ತಾ ಇದ್ದಾಳೆ. ಇಲ್ಲಿ ಮಕ್ಕಳು ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
ಅವರಿಬ್ರು ಮಕ್ಕಳು ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಈಗ ಚಿಕನ್ ತೊಗೊಂಬಂದಿದ್ದಾರೆ. ನಾನು ಇಷ್ಟು ಪಾತ್ರೆ ಎಲ್ಲ ತೊಳೆದು ರೈಸ್ ಮಾಡ್ತಾ ಇದ್ದಾಳೆ, ಅವರು ಚಿಕನ್ ಮಾಡ್ತಾರೆ.
ಚಿಕನ್ನು ಇಲ್ಲ ರೈಸು.
ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಪೇಸ್ಟು ಮತ್ತು ಇಲ್ಲಿ ರೆಡಿ ಇದೆ. ಎಸ್, ಇವಾಗ ನೋಡೋಣ ಅವರಿಬ್ರು ಮಕ್ಕಳನ್ನ ಆಟ ಆಡಿಸ್ತಾರೆ.
ಏ ಫಸ್ಟ್ ನಿನ್ ಕಡೆ ತಿರ್ಗಿಸು, ಅವ್ರು ಏನು ಮಾಡ್ತಾರೆ.
ಅಚ್ ಅಚ್ ಹಾಯ್ ಮೇಡಮ್, ಹಾಯ್ ಮಗನೇ, ಹಾಯ್.
ಹಾಯ್ ಹಾಯ್ ಮಾಡು ಮಗ್ನ, ಸ್ಮೈಲ್.
ಲಾಗಲ್ ಮತ್ತೆ ನೀನು ಲಾಗಲ್ಲಿ ಇಲ್ಲ ವಿ ಶೇಪ್ ಇದೆ, ವಿ ಶೇಪ್, ವಿ ಶೇಪ್ ಇದೆ ನಿಂದು, ವಿ ಶೇಪ್ ಇದೆ ನಿಂದು, ವಿ ಶೇಪು. ಸೈಲೆಂಟ್ ಇವನು ಸುಂದ. ಅವನು ಮಲಗಿದ್ದಾನೆ, ಅವನು ಇನ್ನೊಬ್ಬ ಸುಂದರ. ಫ್ಯಾನ್ ಆಫ್ ಮಾಡಿಲ್ಲ ನೀನು, ಫ್ಯಾನ್ ಆಫ್ ಮಾಡಿಲ್ಲ ನೀನು.
ಹೆಚ್ಚು ಅವಳು ನಿಂತರ ಇದ್ದಾಳಲ್ವಾ ಅತ್ತೆ?
ಈಗ ನೋಡೋಣ ಅವಳ ಅನ್ನಕ್ಕಿಟ್ಲು. ಈಗ ನೆಕ್ಸ್ಟ್ ಬ್ಲಾಗು ಕಂಟಿನ್ಯೂ ಇರುತ್ತೆ. ನಂಗೂ ಕೊಲಾಬ್ ಮಾಡಿ ಬಿಡ್ತಾಳೆ. ಯಾಕೆ ಬಿಡಲ್ವಾ? ಬಿಟ್ಟಿಲ್ಲ ಅಂದರೆ ಹಾಂ ಹಾಕವ.
ಕೊಡೆ, ನಾನು ಎತ್ಕೋತೀನಿ. ಇವಳು ಯಾವಳ ಈರುಳ್ಳಿ ಹಾಕಕ್ಕೆ ಎಷ್ಟು ಸತ್ತವಳೆ.
ಒಂದಡಿ ದೂರ ಇದ್ದಾಳೆ, ಒಂದು ಪಕ್ಷ ಆ ಡೋರಿಂದ ಹೋಗು, ಅಲ್ಲಿಂದ ಹಾಕು, ಇಲ್ಲ ಕಿಟಕಿಯಿಂದ ಹಾಕು ಈರುಳ್ಳಿ.
ಚಮಚ ಯಾವ್ದು
ಈಗ ಈರುಳ್ಳಿ ಹಾಕಿದ್ದಾಳೆ ಎಣ್ಣೆಗೆ.
ನೀರದವ ಯವ್ವ, ಚಟಪಟ ಚಟಪಟ ಅನ್ನತ್ತೆ ನೀರಿದೆ.
ಯಾಕೆ ಯಾಕೆ ಎಷ್ಟು ಹೆದರ್ಕೋತೇವ?
ದೊಡ್ಡ ಸೌಟಿಲ್ವಾ? ದೊಡ್ಡ ತಗೋ.
ಸಾಕು, ಕರೆಕ್ಟಾಗಿ ಬರುತ್ತೆ.
ಟಮಾಟ.
ಅದು ಬೇಯಕ್ ಬಿಡು, ಯಾಕಷ್ಟು ಟಾರ್ಚರ್ ಕೊಡ್ತೀಯ ಈರುಳ್ಳಿಗೆ, ಸಾಯಿಸ್ತಾಳೆ.
ಅದಂತೂ ಬಂದು ಹೊಡೆದೇ ಬಿಡ್ತಿತ್ತು ರಪ್ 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 ಅಂತ.
ಈಗ ನೋಡು, ಮುಖ ಎಲ್ಲ ತೋರ್ಸಲ್ಲ. ಇವನ್ ತೋರ್ಸ, ಇವನ್ನ ಕ್ಲಿಯರ್ ಮುಖ ತೋರ್ಸೋ ತೋರಿಸ್ಲಿಲ್ಲ ಇವನು.
ಆರು ಮಗನೇ, ಆರು ಮಗನೇ,
ನೋಡು ನೋಡು ನೋಡು.
ಬಾ ಬಾ.
ಆರು ಮಗನೇ. ಆ, ಆ.
ನಿದ್ದೆ ಬರ್ತೈತೆ. ಹೂ ಅಂದೆ, ಅವಳೇ ಬಿದ್ದು ಬಂದವಳೆ ಇವಾಗ.
ಈಗ ಶಿಫ್ಟ್ ಚೇಂಜ್ ಆಗಿ ಲೇಖನ ಬಂದ್ಲು ಚಿಕನ್ ಮಾಡೋಕ್ಕೆ. ಘಮ ಘಮ ಚಿಕನ್ ಚಾಪ್ಸ್ ಮಾಡಿರೋದು, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಇವರಿಬ್ರು ಏನು ಮಾಡ್ತಾರೆ ನೋಡಿ ಇಲ್ಲಿ.
ಮಲ್ಕೊಂಡು ಎಷ್ಟು ಗಂಟೆಗೆ ಎದ್ದೇಳ್ತಾನೆ? ಇವನು ಮಲಗ್ತಾ ಇಲ್ಲ, ನೋಡ್ಕೊಂಡು ಕೂತಿದ್ದಾನೆ. ನೋಡು, ಲೈಟ್ ಇಷ್ಟ ಅಂತ ಎಷ್ಟೊತ್ತವರೆಗೆ ಬಿಟ್ಟ
ಚಿಕನ್ ಚಾಪ್ಸ್ ಅವಳಿಗೆ ಶಿಫ್ಟ್ ಆಯ್ತು. ಈಗ 3-4ನೇ ಶಿಫ್ಟ್ ಆಗಿರೋದು ಅದು. ಇದು ಮಲಗಿದ್ದಾರೆ ಇವರು.
ನನಗೆ ಈ ಥರ ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ದೇವರು ಬರಲ್ಲ.
ನೋಡಿ, ಇದು ಚಿಕನ್ ಏನು ಮಾಡಿದ್ದು?
ಚಿಕನ್ ಚಾಪ್ಸ್ ಅವಳು ಹೇಳಿರೋದು.
ಚಿಕ್ ಚಾಪ್ಸ್
ಚಿಕನ್ ಚಾಪ್ಸು, ಇದ್ರಲ್ಲಿ ರೈಸು. ಇವಾಗ ಎಲ್ಲರೂ ಹಂಗೆ ಕೂತಿದ್ದೀವಿ ನೋಡಿ. ಸೊ ಇವಾಗ ತಿನ್ನೋಣ.
ಏನು ಸ್ಟಾರ್ಟ್.
ಸೌಂಡು ಇಲ್ಲಿ ಉರಿತೈತೆ.
ಅಯ್ಯೋ, ಇದು ಬರ್ನಿಂಗ್ ಆಗ್ತೈತಿ.
ಇಲ್ಲ ನೋಡಿ, ಇಲ್ಲಿ ಇವನಿಗೆ ಆಟ ಆಡ್ಸ್ತಿದ್ರೆ ಇವನಿಗೆ ಇಲ್ಲಿ ಉರಿತೈತೆ.
ಓಯ್
ಅವನಿಗೆ ಅಷ್ಟೇ ಆಟ ಆಡ್ಸಿದ್ಯಾ ಅಂತ ಒದಿತಿರೋದು.
ಒದಿತಾನ ಕಣೆ.
ಹೋಗ್ಲಿ ಬಿಡಪ್ಪ, ಬೇಡ ಈ ಅತ್ತೆ ಬೇಡ, ಬೇರೆ ಅತ್ತೆ ತಗೊಬರೋಣ ನಾವು.
ವಾನ ಮಗನೇ ವಾನ, ಏ ಕಳ್ಳ.
ಲಾಲಿಪಾಪಿ ಕೊಡ್ತೀನಿ. ಇಲ್ಲ ಮಗ್ನು, ಜಿಗಿ ಜಿಗಿ ಮಾಡಂತ.
ಇಲ್ಲ ನೋಡಿ, ಇವನು ಇಲ್ಲಿ ಅವನಿಗೆ ಆಟ ಆಡ್ಸ್ತಿರೋದಕ್ಕೆ ಇಲ್ಲಿ. ಏಯ್ ಏನು ಏಯ್
ಲೊಕೇಶನ್ ಎಲ್ಲಿ ಹೇಳು.
ಅವ್ನು ನೋಡು, ನಂಗೆ ನೋಡ್ತಾನೆ.
ಏಯ್ ಏಯ್
ಸರಿ
ಬಕ್ಕೊಂಬಿಟ್ಟ.
ಏನು ಏನು
ಯಪ್ಪ, ನಾಳೆ ಬಂತು ಕಷ್ಟ.
ಹೌದಾ?
ಏ ಜಿಗಿ ಜಿಗಿ ಮಾಡೋಣ ಇರು ಅವನ ಹತ್ರ. ಇರು ಇರು.
ವಾನ ಮಗನೇ ವಾನ.
ಚಿನಿ ಇಲ್ಲ ಇಲ್ಲ ಇಲ್ಲ. 1 2 3 ಸ್ಟಾರ್ಟ್. ಜಿಗಿ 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 ಮಾಡು ಮಾಡು ಮಗನೇ.
ಒಳ್ಳೆ ಈಜಾಡ್ದಂಗೆ ಆಡ್ತಾನೆ.
ಇವನು ಕೂರ್ಸೋಣ, ಇವನು ಏನ್ ಮಾಡ್ತಾನೆ ನೋಡೋಣ.
ಇವ್ರಿಬ್ರು ನೋಡು ಜಗಳ ಆಡ್ತಾರೆ ಇವ್ರಿಬ್ರು. ನೋಡಿ ಈಗ ಇವ್ರಿಬ್ರು
ಬೇಡ, ಅವ್ನ ಹತ್ರ ಕೂರ್ಸ್ಕೊಳ, ಅವ್ರಿಂದ ಆಡ್ಬಾರ್ದು, ಯಾಕೋ ಜಗಳ ಆಡ್ತಾರೆ ಬಿಡು.
ಓಯ್
ನೋಡಿ, ಇವ್ರಿಬ್ರು ಹೆಂಗ್ ಆಡ್ತಾರೆ.
ಓಯ್
ವಾನ ಮಗನೇ ವಾನ.
ಆನು ಕಂದ ಅಣ್ಣ ಜಿಗಿ ಜಿಗಿ
ಹ್ಞೂ ಇವ್ರು ನೋಡ್ದ ನೋಡ್ದ ನೋಡ್ದ
ಚಾರ್ವಿ, ಹೊಡಿಬಾರ್ದು ಮಗನೇ, ತಮ್ಮ ಪಾಪ ಅದು,
ಇಲ್ಲ,
ಪಾಪು ಅಲ್ವಾ ತಮ್ಮ.
ತಮ್ಮ ಮಗನೇ.
ನೋಡೋಣ ಇವ್ರಿಬ್ರು ಏನ್ ಮಾಡ್ತಾರೆ ಅಂತ
ಅಪ್ಪ ಹೊಡಿತಾನೆ, ಅಪ್ಪ ಏನಂತ ಹೇಳಿರೋದು ಹೊಡಿಬಾರ್ದು ಅಂತ.
ಅವ್ರೊಂದ್ಸಲ ಹಿಡ್ಕೊಂಬಿಟ್ರೆ ಒಬ್ರು ಒಬ್ರು ಬಿಡ್ಸ್ಕೊಳಕ್ ಕಷ್ಟ ಆಗುತ್ತೆ.
ಅಲ್ವಾ?
ಅದಕ್ಕೆ ಮುಟ್ಟಕ್ಕೆ
ಓಯ್
ಅಯ್ಯೋ ಅಂತ ನೋಡಲ್ಲಿ, ಅಯ್ಯೋ
ಬಿಡ್ಬಾರ್ದು ನೋಡು.
ಚಾರ್ವಿ
ಹೊಡಿತಾನೆ.
ಹೊಡಿಬಾರ್ದು ಕಂದ, ಬಾ ಇಲ್ಲಿ. ಜಿಗಿ ಜಿಗಿ ಮಾಡ್ತಾನೆ ನೋಡಿ ಇಲ್ಲಿ.
ಕೈ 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 ಕೈ.
ಕೈ ನೋಡಿ ಎಷ್ಟು ಚೆನ್ನಾಗಿ ಹಿಡ್ಕಂತಾನೆ.
ಏಯ್
ಇಲ್ಲ ಇಲ್ಲ
ಅಟ್ಟದ ಕಣ್ಣಿಗೆ.
ಇಲ್ಲ ಇಲ್ಲ ಉಳ್ಕಂಡ ಇಲ್ಲ ಅಳವನು.
ಏಯ್ ಅಪ್ಪ ಹೊಡಿತಾನೆ, ಅಪ್ಪ ಫೋನ್ ಮಾಡ್ತೀನಿ ಇರು ನಿನ್ಗೆ.
ಚಿಕ್ಕ ಮುಚ್ಕೊ ಹೋಗಲ್ಲೇ, ಏಯ್ ಹೋಗಲ್ಲೇ, ಬಂದವನಿಲ್ಲಿ ನನ್ನ ಮಗಂತ.
ತರ್ಲೆ ಇವನು, ಇವನು ಹೆವಿ ತರ್ಲೆ ಇವನು.
ಇವ್ನು ಹೆವಿ ತರ್ಲೆ ಅಂತ ಅನ್ಕೊಂಡು ದೊಡ್ಡವಳಾದ್ಮೇಲೆ ನಿನ್ ಕತೆ ಭಯ ಭಯ ಆಗ್ತೈತೆ.
ಅವನಿಲ್ಲ, ಅವನು ಸ್ವಲ್ಪ ಸಾಫ್ಟ್ ಇದ್ದಾನೆ. ಇವನು ಹೆವಿ ತರ್ಲೆ ಇವನು. ಮುಂದೆ ಇವಳಿಗಿದೆ ಹಬ್ಬ, ಜಸ್ಟ್ ವೆಯ್ಟ್.
ಜಿ ಜಿ ಏನ್ ಆಟ ಆಡ್ತೀರ ನೀವು?
ಓ ನಮ್ಮ ಮಗನೇ, ಓ ನಮ್ಮ ಮಗನೇ, ಇದು ಓ ನಮ್ಮ ಮತ್ತಿದು.
ಸುಚಿ, ಪಾಪ ಎಕ್ಸ್ಚೇಂಜ್ ಮಾಡು.
ಅಯ್ಯೋ, ಪಾಪ ಎಕ್ಸ್ಚೇಂಜ್ ಮಾಡ್ತಾಳಂತೆ. ಜಿಗಿ
ಎಕ್ಸ್ಚೇಂಜ್ ಮಾಡಿದ್ರು ಇದು ಅವ್ರ ಅಪ್ಪನ ಮೂತಿನೇ, ಎಲ್ಲೋದ್ರು
ಲೇ ಲೇ ಸುದ್ರ,
ಏ, ಅದನ್ನ ಅಪ್ಪನ ಮುತ್ತಿನ ಮೂಗೊಂದು ಅವ್ರ ತಂಗಿ ತರ ಬಂದೈತೆ ಆಟೆ.
ಈಗ ಚೇಂಜ್ ಆಗಿರೋದು. ಮುಂಚೆ ಸಂದೀಪ್ ಅನಂತರನೇ ಇದ್ದ. ನೋಡಿ ಹೆಂಗ್ ಕೂತಿದೀವಿ ಅಂತ.
ಏ, ಹಂಗ ಮಲಗಿಸಿ ಜಿಗಿ ಜಿಗಿ ಮಾಡ್ತೀವಿ ನಾವಿಬ್ರು.
ಇವನ ಹುಟ್ಟು ತರ್ಲೆ, ಅವನೊಂಚೂರು ಪರವಾಗಿಲ್ಲ, ಏನೋ ಮಾಡ್ಬೋದು ಅವನ್ನ.
ಏ, ಜಿಗಿ ಜಿಗಿ ಮಾಡೋಣ ಬಾ ಮಗ್ನೆ, ಬಾ ಮಗ್ನೆ.
ಏನೋ ಮಾಡ್ಬೋದು.
ಅಂದರೆ
ಹಂಗಂತ ಏನಾರು ಮಾಡ್ಗಿಟ್ಬಿಟ್ಟಿಯ ನನ್ನ ಮಗಳಿಗೆ?
ಏ, ಮಲಗ್ಸೋಣ, ಜಿಗಿ ಜಿಗಿ ಆಟ ಆಡ್ತೀವಿ ನಾವು.
ಸಮಾಧಾನ. ಇವನ್ ಕೈಗೆ ಸಿಗಲ್ಲ ಇವನು.
ಮಗನ ಜಿಗಿ ಜಿಗಿ ಆಟ ಆಡೋಣ, ಜಿಗಿ ಜಿಗಿ.
ಅವಳು ಅಲ್ಲಿ ಬೇಸತ್ತು ಹೋಗ್ಬಿಟ್ಟವಳು, ಅವಳು ಆಗಲೇ ಮಲಗೇ ಬಿಟ್ಟವಳೆ, ಅವನ ಕಾಟ ತಡೆಯೋಕ್ಕಾಗ್ದೆ.
ಈಗಲೇ ಯಾರು ಬೇಗ ಪಾಪ ಮಾಡ್ಕೋಬೇಡಿ.
ಈ ಲೋಫರ್ ನೋಡಿ.
ಮಲ್ಕೊ ಮಗ್ನೆ.
ಓಯ್ ಓಯ್ ಚಾರ್ಲಿ, ಓಯ್
ಗ್ರೀನಾ ಬಾಯ್ಲೆ.
ಓಯ್ ಏಯ್ ಓಯ್ ಓಯ್ ಅಂತ ನಮಗೆ ಓಯ್ ಓಯ್
ಓಯ್ ಏನು ನಾನು ಅವಳು ಶೂಟಿಂಗ್ ಲೊಕೇಶನ್ ಕಳ್ಸಿದ್ಲೇನೋ.
ಓಯ್ ಏಯ್ ಸುಮ್ಮನೆ ಏಯ್
ಓ ಅಲ್ಲೋಡು, ಮುಖ ಕಾಣಿಸ್ತಿಲ್ಲ ನೋಡಲ್ಲಿ,
ಓಯ್ ಏಯ್
ಕಾಣಿಸ್ತಾಳ ನೋಡು.
ಓಯ್.
ಬರ್ತಾನೆ ಇವನ ಹತ್ರಕ್ಕೆ.
ನೋಡಿ, ಇವರಿಬ್ಬರು ಇದ್ರೆ ನಮ್ಗೆ ಆರಾಮಾಗಿ ಟೈಮ್ ಪಾಸ್ ಆಗುತ್ತೆ.
ಜೈ ಜಿಗಿ ಜಿಗಿ ಜಿಗಿ.
ಓಯ್.
ಓಯ್ ಓಯ್, ಕಣ್ಣು ತೋರ್ಸಂಗೆ. ಓಯ್ ಓಯ್ ಚಾರು.
ಚಾರು, ನನ್ಗೆ ಏನೋ ಮಾಡ್ತಿದ್ಯಾ ಅಂದ್ರೆ ನೀನ್ ಹಿಂಗ್ ತಿಂತಾ
ಮಾತಾಡ್ಲಿ ಅಂತ.
ಸೊ ಇವಾಗ ಹೊರಡುವ ಸಮಯ, ಹೊರಡೋಣ.
ಇದೀಯಾ ಬಟ್ಟೆ.
ವೈಶು ಪ್ರ್ಯಾಂಕ್ ಆಗಿದ್ದಾಳೆ.
ಪ್ಲ್ಯಾಂಕ್ ಅಲ್ಲ, ಪ್ರ್ಯಾಂಕ್.
ಪ್ರ್ಯಾಂಕ್
ಫ್ರ್ಯಾಂಕ್.
ಇವ್ರು ಮೂರು ಜನ ಸೇರ್ಕೊಂಡು ನನ್ನ ಹತ್ರ ನನಗೆ ಮೋಸ ಮಾಡಿದ್ದಾರೆ.
ಮೋಸ ಏನಿಲ್ಲ ಮಮ್ಮಿ. ಮೋಸ ಏನಲ್ಲ.
ಪ್ರ್ಯಾಂಕು, ಪ್ರ್ಯಾಂಕ್.
ಪ್ರ್ಯಾಂಕ್ ಮಾಡಿದ್ದು.
ಇವರೆಲ್ಲ ಎಲ್ಲ ಯಾವಾಗ ಮಾತಾಡ್ಕೊಂಡ್ಬಿಟ್ಟು ನನಗೆಲ್ಲ ಪ್ರ್ಯಾಂಕ್ ಮಾಡಿರೋದು ಇವ್ರು ಮೂರು ಜನ. ಇವಳು ವ್ಲಾಗಲ್ಲಿ ಬರುತ್ತೆ ನೋಡಿ.
ಎಸ್, ಕನ್ಫರ್ಮ್ ಅಲ್ಲಿ ಏನು ಕನ್ಫರ್ಮ್ ಅವಳು ಪ್ರ್ಯಾಂಕ್ ಆದ್ಲು. ಹಿಂಗ್ ಹಿಂಗೆಲ್ಲ ಮಾಡಿದಾಳೆ. ನಾನು ಫುಲ್ ವಿಡಿಯೋ ಹಾಕ್ತೀನಿ.
ಫೈನಲಿ ಫೈನಲಿ
ಪ್ರ್ಯಾಂಕ್ ಆದ್ಲು.
ಪ್ರ್ಯಾಂಕ್ ಪ್ರ್ಯಾಂಕ್ ಅದು.
ಏನು ಸ್ಪೆಷಲ್?
ಏ ಇಲ್ಲ, ಅಲ್ಲೇ ಇತ್ತು ನೋಡು. ಓ ವಾನ್ ಮಾಡು ಕನ್ನಡ.
ಈಗೆಲ್ಲೇ
ವಾ,
ಬಾಯ್.
ಎಂಡ್ ಮಾಡು, ಎಂಡ್ ಮಾಡು.
ಅಲ್ಲೈತೆ.
ಬಿಡು, ಅಳ್ತಾ ಇದ್ದ ನಾನು.
ನನ್ ಫೋನ್ ಎಲ್ಲ, ನನ್ ಫೋನ್ ಎಲ್ಲ.
ಏ
ಅಡಿ, ಇವನು ಸೈಲೆಂಟು.
ಬಾ, ನೀರ್ ಕುಡಿ.
ಚುಬ್ಬಿ ಚುಬ್ಬಿ, ಇದು ಸೈಲೆಂಟು. ಇದು ತರ್ಲೆ, ಇದು ತರ್ಲೆ, ಇದು ಇಲ್ಲ ಮಗನೆ.
ನಾಚ್ಕತ್ತದ ಅಲ್ಮೇಲೆ ಅಕ್ಕನು. ಬಾ ಬಾ
ಬಾಯ್ ಚಾರು.
ಸರಿ.
ಯಶ್ವಿಕ್
ಬಾಯ್.
ಬಾಯ್ ಮಗನೇ. ಹಕ್ ಪಕ್ ಪಕ್.
ಅಕ್ಕಲಿ.
ಆನೆ ನನ್ನವ. ಇಲ್ಲ ಇವಳು.
ಮತ್ತೆ ಎಂಡ್ ಮಾಡ್ತೀನಿ
ಎಸ್, I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
Hello, Excuse me.
See you next vlog. And ನನಗೂ ಕೊಲಾಬ್ ಮಾಡಿ ಬಿಡ್ತಾಳೆ, ಹಾಗಾಗಿ ನಾನೇ ಏನು ಮಾಡ್ತಾ ಇದ್ದೀನಿ.
ನನ್ ಬಿಡೋದು
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಹೇಳ್ತಾ ವಿಡಿಯೋ.
ಎಲ್ಲರೂ ಸೇರಿ ಎಂಡ್ ಮಾಡೋಣ.
ಬಾಯ್.
ಇವಾಗ ಹೊರಡ್ತಾ ಇದ್ದೀವಿ ಎಲ್ರೂ. ಟೈಮ್ ಬಂದ್ಬಿಟ್ಟು 5:30 ಆಯಿತು. ಸೊ ಹಾಗಾಗಿ ಹೊರಡಬೇಕು ಅಂದರೆ ಕತ್ಲಾಕ್ಕಿಂತ ಮುಂಚೆ ನಾವೆಲ್ಲ ಹೊರಡಬೇಕು. ಸೊ ಬಾಯ್ ಮಾಡಿಬಿಟ್ರೆ ಬಾಯ್. ಸೊ ಬಾಯ್ ಮಾಡು. ಸೊ ಓಕೆ, ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲನೂ ಮಾಡಿ. Okay, love you, bye.